Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಬೆಳಗ್ಗೆ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ತಿಂಡಿ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ಇವತ್ತು ಸ್ಕಿನ್ ಡಾಕ್ಟರ್ ಹತ್ರ ಹೋಗಬೇಕು. ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ತಿಂಡಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನನ್ನ ಮಗ ಸ್ಕೂಲ್ಗೆ ಹೋಗ್ತಾನಲ್ಲ, ಅವನಿಗೆ ಬಾಕ್ಸ್ ಎಲ್ಲ ಕಟ್ಟಿ ಅವ್ನು ಸ್ಕೂಲ್ಗೆ ಹೋದ್ಮೇಲೆ, ನಮ್ಮ ಯಜಮಾನ್ರು ಆಫೀಸ್ಗೆ ಹೋದ್ಮೇಲೆ ಕ್ಲಿನಿಕ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಸ್ಕಿನ್ ಡಾಕ್ಟರ್ ಹತ್ರ ಹೋಗಬೇಕು ಅಂತ ಅಂದ್ಬಿಟ್ಟು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀನಿ. 1.5 ತಿಂಗಳಾದ್ಮೇಲೆ ಬನ್ನಿ ಅಂತ ಹೇಳಿದರು. 2 ಮಂತ್ಸೇ ಆಗೋಯಿತು, ಹೋಗೋಕ್ಕಾಗಿರಲಿಲ್ಲ. ಇವಾಗ ಹೋಗೋಣ ಅಂತ ಹೇಳ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡೆ, ಬಾಗಿಲ ತಂದು ರಂಗೋಲಿ ಹಾಕಿ ನಂದು ಎಕ್ಸಸೈಸ್ ಎಲ್ಲ ಮುಗೀತು. ಎಲ್ಲ ಆದಮೇಲೆ ಇವಾಗ ನನ್ನ ಮಗಂಗೆ ಲಂಚ್ ಬಾಕ್ಸ್ಗೆ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಪುಳಿಯೋಗರೆನ ಅಂತ ಹೇಳ್ಬಿಟ್ಟು ಬೇಗ ಮಾಡ್ಕೊಳಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲಿ ಬಾಣಲಿನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಪುಳಿಯೋಗರೆ ಚಿತ್ರಾನ್ನ ಅಂತಂದರೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಇರಬೇಕಲ್ಲ, ಅದಕ್ಕೋಸ್ಕರ. ಅದಕ್ಕೆ ಈಗ ಎಣ್ಣೆ ಕಾಯ್ದ ಮೇಲೆ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಕ್ಕೆ ಸಾಸಿವೆ, ಕರಿಬೇವು ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ನಾನು ಸೇರಿಸ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಲಜ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಆಪ್ಷನಲ್ಲು, ಬೆಳ್ಳುಳ್ಳಿ ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಅದು ಹಾಕ್ಕೊಂಡು ಫ್ರೈ ಆದಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ನಾನು ಹುಣ್ಸೆಹಣ್ಣ ನೆನೆಯೋಕೆ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಹಿಂಡ್ಬಿಟ್ಟು ಹಾಕೋತಾ ಇದ್ದೀನಿ. ನೀವು ಹುಣ್ಸೆಹಣ್ಣನ್ನ ನೆನೆ ಹಾಕ್ಕೊಳ್ಳೋಕ್ಕೂ ಮುಂಚೆ ನಾವು ಎಷ್ಟು ಮಾಡ್ಕೋತಾ ಇದೀವಿ, ಎಷ್ಟು ಕ್ವಾಂಟಿಟಿಲಿ ಮಾಡ್ಕೋತಾ ಇದೀವಿ ನೋಡಿಕೊಂಡು ನೆನೆ ಹಾಕ್ಕೋಬೋದು. ಇವಾಗ ಅದನ್ನು ಹಿಂಡ್ಬಿಟ್ಟು ಹಾಕ್ಕೊಂಡು ಒಂದೆರಡು ನಿಮಿಷ ಕುದಿಸ್ಕೋಬೇಕು. ಈ ಥರ ಕುದಿಬೇಕಾದ್ರೆ ನಾನು ಇವಾಗ ಬೆಲ್ಲದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಇದಕ್ಕೆ ಬೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ ಮತ್ತು ಸ್ವೀಟು ಎಲ್ಲನೂ ಸಮವಾಗಿರಬೇಕು ಪುಳಿಯೋಗರೆಗೆ. ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಇದು ಹುಳಿಯೆಲ್ಲ ಚೆನ್ನಾಗಿ ಬೆಂದು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ತೋರಿಸ್ತೀನಿ ನಿಮಗೆ, ಎಣ್ಣೆ ಎಲ್ಲ ಬಿಡಬೇಕು ಚೆನ್ನಾಗಿ. ಈ ಹುಳಿಯೆಲ್ಲ ಬೆಂದು ಸ್ವಲ್ಪ ಗಟ್ಟಿಯಾಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಹುಳಿಯೆಲ್ಲ ಬೆಂದು ಚೆನ್ನಾಗೆ ನೀರೆಲ್ಲ ಸುಂಡಿ ಇವಾಗ ಎಣ್ಣೆ ಬಿಟ್ಕೊ ಬಂದಿದೆ ಚೆನ್ನಾಗೆ. ಇವಾಗ ಇಷ್ಟಾದರೆ ಸಾಕು. ಇದಕ್ಕೆ ನಾನು ಇವಾಗ ಪುಳಿಯೋಗರೆ ಪ್ಯಾಕೆಟ್ನ ಹೊಡೆದ್ಬಿಟ್ಟು ಸೇರಿಸ್ಕೊತೀನಿ. ನಾನು 10 ರೂಪಾಯಿಂದ ಎರಡನ್ನ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಮನೇಲಿ ಮಾಡ್ಕೊಂಡಿರ್ತೀರಲ್ಲ ಪುಳಿಯೋಗರೆನ, ಪುಳಿಯೋಗರೆ ಪುಡಿನ, ಅದನ್ನು ಸೇರಿಸ್ಕೋಬೋದು. ನಾನು ಪುಡಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿರಲಿಲ್ಲ ನಾನು, ಅದಕ್ಕೋಸ್ಕರ ಹೊರ್ಗಡೆಯಿಂದನೇ ತರಿಸ್ಬಿಟ್ಟು 10-10 ರೂಪಾಯಿಂದ MTRನ ಹಾಕೋತಾ ಇದ್ದೀನಿ. ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಅದು ಹಾಕ್ಕೊಂಡು ಒಂದು ಎರಡೇ ಎರಡು ನಿಮಿಷ ಫ್ರೈ ಮಾಡಿಕೊಂಡು ಈ ರೀತಿ ಒಂದು 2 ನಿಮಿಷ ಫ್ರೈ ಆದರೆ ಸಾಕು. ಇದಕ್ಕೆ ನಾನು ತುರಿದಿಡುವಂತಹ ಹಸಿಕಾಯಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಹೋಳಷ್ಟು ಸೇರಿಸ್ಕೊತಾ ಇದ್ದೀನಿ. ಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಪುಳಿಯೋಗರೆಗೆ, ಅದಕ್ಕೋಸ್ಕರ ತುರಿದಿರೋ ಕಾಯಿನ, ಹಸಿ ಕಾಯಿನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಕೊಬ್ಬರಿನಾದ್ರೂ ತುರಿದ್ಬಿಟ್ಟು ಸೇರಿಸ್ಕೋಬೋದು. ಕೊಬ್ಬರಿ ಹಾಕ್ಕೊಂಡ್ರೆ ನೀವು ಒಂದು ವಾರ ಅಲ್ಲ ಒಂದು 15 ದಿವಸ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದು ಪುಳಿಯೋಗರೆನ.
ನಾನು ಹಸಿಕಾಯಿನ ಹಾಕ್ಕೊಂಡು ಇವಾಗ ಫ್ರೈ ಮಾಡಿಕೊಂಡು ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು, ಮೀಡಿಯಮ್ ಉರಿಲಿ ಇಟ್ಕೊಂಡು. ಯಾಕಂದರೆ ಹಸಿಕಾಯಿ ಅಲ್ವಾ, ಅದಕ್ಕೋಸ್ಕರ ಒಂದು 2 ನಿಮಿಷ ಫ್ರೈ ಮಾಡ್ಕೊಬಿಟ್ರೆ ರೆಡಿ ಆಯಿತು ಪುಳಿಯೋಗರೆ ಗೊಜ್ಜು. ಸಿಂಪಲ್ಲಾಗಿ ಮಾಡಿಕೊಂಡೆ, ಯಾಕಂತಂದರೆ ಹೊರಗಡೆ ಹೋಗಬೇಕಲ್ಲ, ಬೇಗ ಪೂಜೆ ಎಲ್ಲ ಮಾಡಬೇಕಿತ್ತು. ಇವರೆಲ್ಲ ಆಫೀಸ್ಗೆ ಮತ್ತು ಸ್ಕೂಲ್ಗೆಲ್ಲ ಹೋದ್ಮೇಲೆ ನಾನು ಬೇಗ ಬೇಗ ಫ್ರೆಶ್ ಆಗಿ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು 12 ಗಂಟೆಗೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ, ಅದಕ್ಕೋಸ್ಕರ ಬೇಗ ಬೇಗ ಹೋಗೋಣ, ಡಾಕ್ಟ್ರು ಹೊರ್ಟೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ನನ್ನ ಮಗನಿಗೆಲ್ಲ ರೆಡಿ ಮಾಡಿ ಬೇಗ ಬೇಗ ಎಕ್ಸಸೈಸು ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಶಾರ್ಟ್ ಬ್ರೇಕಿಗೆ ಮಾವಿನ ಹಣ್ಣು ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಥರ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಅವ್ನ ಬಾಕ್ಸ್ಗೆ. ಅವನಿನ್ನೂ ಚಿಕ್ಕವನಲ್ಲ, ಅವ್ನು ತಿನ್ನೋಕೆ ಬರೋಲ್ಲ ಅಂತ ಹೇಳ್ಬಿಟ್ಟು ಈ ಥರ ಕಟ್ ಮಾಡಿ ಹಾಕಿದ್ರೆ ಅವ್ನ ಬಾಕ್ಸಿಗೆ ಈ ಥರ ಇಟ್ಕೊಂಡು ಆರಾಮಾಗಿ ತಿನ್ಕೊಬಿಡ್ತಾನೆ ಅವನು. ಅದಕ್ಕೋಸ್ಕರ ಮಾವಿನ ಹಣ್ಣೆಲ್ಲ ಕಟ್ ಮಾಡಿ ಈ ಥರ ಸಣ್ಣದಾಗಿ ಪೀಸ್ ಮಾಡಿ ಈ ಥರ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ ಶಾರ್ಟ್ ಬ್ರೇಕ್ರಿಗೆ ಅಂತ ಹೇಳ್ಬಿಟ್ಟು. ಅವನಿಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿ ಹಣ್ಣೆಲ್ಲ ಹಾಕಿ ಮತ್ತು ಅವನಿಗೆ ಪುಳಿಯೋಗರೆನೂ ಹಾಕಿ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಅವನು ತಿಂದ್ಕೊಂಡು ಹೊರಟ. ಅದಾದಮೇಲೆ ನಮ್ಮ ಯಜಮಾನ್ರು ಹೊರಟರು. ಬೇಗ ಬೇಗ ನಾನು ಪೂಜೆ ಮಾಡಿಬಿಡೋಣ ಅಂತೇಳ್ಬಿಟ್ಟು ಇವಾಗ ಸ್ನಾನ ಮಾಡ್ಕೊಬಂದು ಫ್ರೆಶ್ಶಾಗಿ ಬುಧವಾರ ಅಲ್ವಾ, ಪೂಜೆ ಮಾಡಿಬಿಟ್ಟೆ ಹೊರಡೋಣ. ಡಾಕ್ಟ್ರ್ ಹತ್ರ ಹೋಗೋಕೆ ಮುಂಚೆನೇ ಪೂಜೆ ಮಾಡಿಬಿಟ್ಟು ನೋಡೋಣ ಅಂತೇಳ್ಬಿಟ್ಟು ಪೂಜೆ ಮಾಡಿ ತಿಂಡಿ ತಿಂದ್ಕೊಂಡು ಇವಾಗ ನನ್ನ ನಾದಿನಿ ಮನೆ ಹತ್ರ ಅಂತಲೇ ಹೋದೆ. ನನ್ನ ನಾದಿನಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನನ್ನನ್ನು. ನಮ್ಮ ಯಜಮಾನ್ರು ಆಫೀಸ್ಗೆ ಹೋಗಿದ್ದಾರಲ್ಲ, ಅದಕ್ಕೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತು. ಮತ್ತು ಹೋದ ಸಲನೂ ನಾನು ನನ್ನ ನಾದಿನಿನೇ ಹೋಗಿದ್ದು, ಈ ಸಲನೂ ಅವ್ರ ಜೊತೆನೇ ಹೋಗ್ತಾ ಇದ್ದೀನಿ. ಮೊದಲು ಅವಳು ನನ್ನ ನಾದಿನಿ ತೋರಿಸಿದ್ಲು ಇಲ್ಲೇ ಸ್ಕಿನ್ ಡಾಕ್ಟರ್ ಹತ್ರ, ತುಂಬ ಚೆನ್ನಾಗಿ ನೋಡಿದರು ಅಂತ ಹೇಳ್ಬಿಟ್ಟು. ಇವಾಗ ನನಗೆ ತೋರಿಸಿದ್ವಲ್ಲ ಅಲ್ಲಿಗೆ ಇವಾಗ ಅವಳೇನೆ ಕರ್ಕೊ ಹೋಗ್ತಾ ಇದ್ದಾಳೆ. ಇವಾಗ ಹೋಗ್ತಾ ಇದ್ದೀವಿ. ರಂಜು ಅಕ್ಕ ಮತ್ತು ಸ್ಫೂರ್ತಿನೂ ಬಂದರು, ಅವ್ರ ಪಾಪು ಕರ್ಕೊಂಡು. ಸ್ಫೂರ್ತಿದು ಕಾಲೇಜ್ ಹತ್ರ ಏನೋ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಾವು ಸ್ಕಿನ್ ಡಾಕ್ಟ್ರಿಗೆ ಹೋಗ್ತಾ ಇದ್ದೀವಲ್ಲ, ಅಲ್ಲೇ ಕಾಲೇಜ್ ಇರೋದು, ಅವಳ ಕಾಲೇಜೂ ಕಿಮ್ಸ್ ಕಾಲೇಜ್ ಅಲ್ಲೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವರು ನಮ್ಮ ಜೊತೆನೇ ಬಂದರು. ಇವಾಗ ಹೋಗ್ತಾ ಇದ್ವಿ. ನಾನು, ರಂಜು ಅಕ್ಕ, ಪಾಪು ಒಂದು ಸ್ಕೂಟಲ್ಲಿ ಹೋಗ್ತಾ ಇದ್ದೀವಿ. ಮತ್ತು ನನ್ನ ನಾದಿನಿ ಮತ್ತು ಸ್ಫೂರ್ತಿ ಒಂದು ಇದರಲ್ಲಿ ಬಂದರು ಗಾಡೀಲಿ. ಲೇಟ್ ಆಗಿಬಿಟ್ಟಿತ್ತು, ನಾವು ಊಟಕ್ಕೆ ಹೊಂಟೋಗ್ಬಿಡ್ತಾರೆ ಅಂದ್ಬಿಟ್ಟು ಡಾಕ್ಟ್ರು ಫೋನ್ ಮಾಡಿದರು ಅವರು ಸ್ಟಾಫಿಂದ. ನಾವು ಬೇಗ ಬೇಗನೆ ಊಟಕ್ಕೆ ಹೊಂಟೋಗ್ಬಿಡ್ತಾರೆ ಡಾಕ್ಟ್ರು ಅಂದ್ಬಿಟ್ಟು ಬಂದು ಇವಾಗ ವಿಚಾರಿಸ್ತಾ ಇದ್ದೀವಿ. ಅವರು ಒಂದೆರಡು ನಿಮಿಷ ಇಲ್ಲಿ ವೆಯ್ಟ್ ಮಾಡಿ ಮತ್ತು ಯಾರನ್ನೋ ಒಬ್ಬರು ನೋಡ್ತಾ ಇದ್ದಾರೆ, ಅವ್ರು ನೋಡಾದಮೇಲೆ ನೀವು ಹೋಗಿ ಅಂತ ಹೇಳಿದ್ರು. ನಾವು ಹಂಗೇ ವೆಯ್ಟ್ ಮಾಡ್ತಾಯಿದ್ವಿ, ಒಂದು 5 ನಿಮಿಷ ಅಲ್ವಾ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು ರಂಜು ಅಕ್ಕ ಅವ್ರ ಪಾಪು ತುಂಬಾ ತಲೆಹರಟೆ ಮಾಡ್ತಾಯಿದ್ದ, ಕುತ್ಕೊಂಡ್ರೆ ಆಗ್ತಾ ಇರಲಿಲ್ಲ ಅವನಿಗೆ. ಅವ್ರ ಅತ್ತೆ ಮತ್ತು ಸ್ಫೂರ್ತಿನ ನೋಡಿದ್ರೆ ನಮ್ಮೋರು ಅಂತ ಹೇಳ್ಬಿಟ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದ. ನಮ್ಮ ಜೊತೆ ನನ್ನ ನಾದಿನಿ ಜೊತೆ ಆದರೆ ಅವ್ನು ಬರ್ತಾನೆ ಇರಲಿಲ್ಲ, ಅಳ್ತಾ ಇದ್ದ ಅವನು. ಹಂಗಾದ್ರೂ ನನ್ನ ನಾದಿನಿ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ತುಂಬ ತರಲೆ ಮಾಡ್ತಾಯಿದ್ದ. ನಾವು ಹಂಗೇನೆ ವೀಡಿಯೋ ಮಾಡ್ತಾಯಿದ್ದೆ. ಇಲ್ಲ ಅಲ್ಲಿದ್ದ ಸ್ಟಾಫನ್ನು ಪಾಪು ಜೊತೆ ಆಟ ಆಡಿಸ್ಕೊಂಡು ಅವ್ನು ಮಾಡ್ತಾಯಿದ್ದ ತರಲೆನ ನೋಡಿಕೊಂಡು ಅವನ್ನ ಆಟ ಆಡಿಸ್ತಾಯಿದ್ರು. ನೋಡ್ತಾ ಇರ್ಬೋದು ಎಷ್ಟು ಮುದ್ದಾಗಿ ಆಡ್ತಾಯಿದ್ದಾನೆ ಅಂತ ಹೇಳ್ಬಿಟ್ಟು.
ಅವನಿಗೆ ಕುತ್ಕೊಂಡ್ರೆ ಆಗ್ತಾಯಿರಲಿಲ್ಲ, ಎಲ್ಲಿಗಾದ್ರೂ ಕರ್ಕೊಂಡು ಹೋದರೆ ಗಾಡೀಲಿ ಹೋದರೆ ಆರಾಮಾಗಿರ್ತಿದ್ದ. ಅದಾದಮೇಲೆ ಡಾಕ್ಟ್ರ್ ಹತ್ರನೂ ಹೋದ್ವಿ ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು, ಮತ್ತು ನಾನು ನನ್ನ ನಾದಿನಿ ಇಬ್ಬರೇ ಹೋದ್ವಿ. ಹೋಗಿ ಅಲ್ಲಿ ತೋರಿಸ್ಬಿಟ್ಟು ಅವರೆಲ್ಲನೂ ಹೇಳಿದ್ರು, ನೋಡಿಬಿಟ್ಟು ಪರವಾಗಿಲ್ಲ ಅಂತ ಹೇಳಿದ್ರು. ಹೋದ ಸಲಗಿಂತನೂ ಈ ಸಲ ಕಮ್ಮಿ ಆಗಿದೆ ಪಿಗ್ಮೆಂಟೇಷನ್ನು ಮತ್ತು ಡಾರ್ಕ್ ಸರ್ಕಲ್ಲು ಮತ್ತು ಕತ್ತತ್ರ ಎಲ್ಲ, ಕತ್ತತ್ರ ಬ್ಲ್ಯಾಕ್ ಇತ್ತಲ್ಲ ಅದೆಲ್ಲ ಕಡಿಮೆ ಆಗಿದೆ ಅಂತೇಳ್ಬಿಟ್ಟು ನನಗೆ ಫೇಸ್ ವಾಶು ಬರ್ಕೊಟ್ಟಿರಲಿಲ್ಲ, ಅದನ್ನು ಈ ಸಲ ಬರ್ಕೊಟ್ರು ನನಗೆ. ನನ್ನ ಸ್ಕಿನ್ ಟೋನ್ಗೆ ಯಾವುದು ಅದನ್ನು ಬರ್ಕೊಟ್ರು. ಮತ್ತು ಮಾಯ್ಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಎಲ್ಲ ಅದೇ ಸಾಕು, ಅದೇ ಚೆನ್ನಾಗೆ ನಿಮ್ಮ ಸ್ಕಿನ್ಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಈ ಕತ್ತತ್ರ ಮತ್ತು ಪಿಗ್ಮೆಂಟೇಷನ್ಗೆ ಬೇರೆ ಮೆಡಿಷನ್ನ ಬರ್ಕೊಟ್ಟಿದ್ದಾರೆ. ಅದೆಲ್ಲ ಆದಮೇಲೆ ಇಲ್ಲಿ ಈ ಸಲನೂ ಫೋಟೋನ ತಕ್ಕೊಂಡ್ರು. ನೆಕ್ಸ್ಟ್ ಸಲ ಬರೋಕ್ಕೆ ಹೇಳಿದ್ದಾರೆ. ಇನ್ನೊಂದು ಸಲ ಬಂದಾಗ ಅವ್ರು ಮತ್ತೆ ಅದನ್ನು ಮತ್ತೆ ಈಗಾಗಿರೋ ಸ್ಕಿನ್ನು ಯಾವ ಥರ ಇದೆ, ಬೆಟರಾಗಿದೆಯಾ ಅಂತ ನೋಡೋಕ್ಕೋಸ್ಕರ ಅವರು ಫೋಟೋ ತೆಗ್ದು ಮಡಿಕೊಂಡಿದ್ದಾರೆ. ಅಲ್ಲಿಂದ ನಾವು ಮೆಡಿಷನ್ ತಗೋತಾ ಇದ್ದೀವಿ. ಆಸ್ಪತ್ರೆ ಒಳಗಡೆನೇ ಇದೆ ಮೆಡಿಕಲ್ಲು. ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ ನಮಗೆ. ಡಾಕ್ಟ್ರೂ ಎಕ್ಸ್ಪ್ಲೇನ್ ಮಾಡಿದರು ಯಾವ ರೀತಿ ಹಚ್ಚಬೇಕು ಏನು ಅಂತ ಹೇಳ್ಬಿಟ್ಟು. ಈಗ ಅವರೂ ನೀಟಾಗಿ ಯಾವ ರೀತಿ ಹಚ್ಬೇಕು, ಯಾವ ಟೈಮಲ್ಲಿ ಹಚ್ಬೇಕು ಅಂತ ನೀಟಾಗಿ ನಮಗೆ ಹೇಳ್ಬಿಟ್ಟು ಮೆಡಿಷನ್ ಎಲ್ಲ ಕೊಟ್ಟರು. ಅಲ್ಲೇ ಎಲ್ಲ ತೊಗೊಂಡು ಮೆಡಿಷನ್ನ ನಾವು ಈಗ ಹೊರಡ್ತಾ ಇದ್ದೀವಿ. ಸುಮಾರು 1:30 ಆಯಿತು, 1:30 1:45 ಆಯಿತು. ಬೇಗ ಬೇಗ ಬಂದ್ವಿ, ಅರ್ಜೆಂಟಾಗಿ ಡಾಕ್ಟ್ರು ಹೊಂಟೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಈಗ 4 ಜನನೂ ಇವಾಗ ಸ್ಫೂರ್ತಿ ಕಾಲೇಜ್ ಹತ್ರ ಹೋಗ್ತಾ ಇದ್ದೀವಿ. ಅವಳು ಇಲ್ಲಿ ನ್ಯೂ ಅಡ್ಮಿಷನ್ ಆಗಿದ್ದಾಳೆ ಕಾಲೇಜ್ಗೆ, ಅದಕ್ಕೋಸ್ಕರ TCದೇನೋ ಅಪ್ಲಿಕೇಶನ್ ಇದು ಮಾಡಬೇಕಿತ್ತು ಪ್ರಿನ್ಸಿಪಲ್ ಹತ್ರ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಂದಿದ್ದ ಹೋಗೋಣ ಅಂತ ಹೇಳೋದು ಇಲ್ಲೇ ಅಂತಂದ್ಬಿಟ್ಟು. ಇಲ್ಲಿಂದ ನಾವು ಬಂದಿದ್ದ ಆಸ್ಪತ್ರೆ ಅಂದರೆ ಕ್ಲಿನಿಕ್ಕಿಗೂ ಸ್ವಲ್ಪನೇ ದೂರ, ಅದಕ್ಕೋಸ್ಕರ ಎಲ್ಲರೂ ಜೊತೆಯಲ್ಲೇ ಬಂದ್ವಿ. ಅಲ್ಲಿ ಪ್ರಿನ್ಸಿಪಲ್ ಹತ್ರ ಕೇಳಿಕೊಂಡು ಸ್ವಲ್ಪ ವೆಯ್ಟ್ ಮಾಡಿ ಅಂದರು. ಅಲ್ಲೂ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಕೂತ್ಕೊಂಡು ಇನ್ನೂ ಟೈಮ್ ಇದೆ ಪ್ರಿನ್ಸಿಪಲ್ ಹತ್ರ ಮಾತಾಡೋಕೆ ಅಂತ ಹೇಳ್ಬಿಟ್ಟು ನಾವು ಹಂಗೆ ಕಾಲೇಜೆಲ್ಲ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನೋಡ್ತಾ ಇರ್ಬೋದು ಅದೆಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಕಾಲೇಜು ಇಲ್ಲಿಗೇ ಬರೋದು ಸ್ಫೂರ್ತಿ ಕಾಲೇಜ್ಗೆ, ಅದಕ್ಕೋಸ್ಕರನೇ ಅವಳನ್ನ ರೇಗಿಸ್ಕೊಂಡು ಕ್ಲಾಸ್ ರೂಮೆಲ್ಲ ಹೆಂಗಿದೆ ಮತ್ತು ಡಾಕ್ಟ್ರು ಇದಕ್ಕೆ ಯಾವ ರೀತಿ ಇದು ಮೆಡಿಕಲ್ ಇದು ಏನಂತಾರೆ ಅದು ಲ್ಯಾಬೆಲ್ಲ ಇದೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಹೋಗ್ತಾಯಿದ್ದೀವಿ. ಆಮೇಲೆ ಬಂದು ಫಾರಮ್ ಫಿಲ್ ಮಾಡಬೇಕು ಅಂತ ಹೇಳಿದ್ರು. ಫಾರಮ್ ಎಲ್ಲನೂ ಫಿಲ್ ಮಾಡಿ ಅವ್ರಿಗೆ ಕೊಟ್ಬಿಟ್ಟು ನಾವು ಬಂದ್ವಿ. TCನ ಅದೇ ಬೇರೆ ಕಾಲೇಜಿಂದ ಈ ಕಾಲೇಜ್ಗೆ ಇಸ್ಕೋಬೇಕಿತ್ತು ಅವರು, ಅದಕ್ಕೋಸ್ಕರ ಫಾರಮೆಲ್ಲ ಫಿಲ್ ಮಾಡಿ ಅಲ್ಲಿಂದ ನಾವು ಮನೆಗೆ ಬಂದ್ವಿ. ನನ್ನ ಮಗ ಬರೋಷ್ಟರಲ್ಲಿ ಬರಬೇಕು ಅಂತ ಅಂದ್ಕೊಂಡ್ವಿ, ಅಷ್ಟರಲ್ಲಿ ಬಂದ್ವಿ. ಒಂದು 3 ಗಂಟೆ ಅಷ್ಟರಲ್ಲೆಲ್ಲ ಮನೆಗೆ ಬಂದ್ವಿ. ನನ್ನ ಮಗ ಬರೋದು 4 ಗಂಟೆ ಎಲ್ಲ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಾಡಿ ಇವಾಗ ನಾನು ಅಲ್ಲಿಂದ ಸ್ಕಿನ್ಗೆ ನನಗೆ ಏನೇನು ಬೇಕೋ ಅದೆಲ್ಲ ಕೊಟ್ಟಿದ್ರಲ್ಲ ಅದೆಲ್ಲನೂ ತೆಗ್ದು ನೋಡ್ತಾಯಿದ್ದೀನಿ, ಯಾವ ರೀತಿ ಕೊಟ್ಟಿದ್ದಾರೆ, ಯಾವ ಟೈಮಲ್ಲಿ ಹಚ್ಚಬೇಕು ಏನು ಎತ್ತ ಅಂತ ಹೇಳ್ಬಿಟ್ಟು.
ಎಲ್ಲ ನೋಡಿಕೊಂಡು ಒಂದೆರಡು ಮೂರನ್ನ ಚೇಂಜ್ ಮಾಡಿದರು ಅಷ್ಟೇ. ಪಿಗ್ಮೆಂಟೇಷನ್ಗೆ ಮತ್ತು ಕತ್ತತ್ರ ಬ್ಲ್ಯಾಕ್ ಆಗಿದೆಯಲ್ಲ, ಅದಕ್ಕೆ ಬೇರೆಯೇ ಕೊಟ್ಟಿದ್ದಾರೆ. ನನಗೆ ಸನ್ಸ್ಕ್ರೀನು ಮತ್ತು ಮಾಯ್ಶ್ಚರೈಸರ್ ಎಲ್ಲ ಅದನ್ನೇ ಯೂಸ್ ಮಾಡಿ, ಅದೇ ಸಾಕು ಅಂತ ಹೇಳಿದ್ದಾರೆ. ನಾನು ಪರ್ಮನೆಂಟಾಗಿ ಅದನ್ನೇ ಯೂಸ್ ಮಾಡ್ಬೋದು. ಇದನ್ನು ನನಗೆ ಫೇಸ್ ವಾಶ್ ಅಂತ ಕೊಟ್ಟಿದ್ದಾರೆ. ಫೇಸ್ ವಾಶ್ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ಇವಾಗ ನಾನು. ಒಂದು ಸಲ ಟ್ರೈ ಮಾಡ್ಬೋದು, ತುಂಬ ಒಳ್ಳೆ ಡಾಕ್ಟ್ರು. ಇದೇನು ಪ್ರಮೋಷನ್ ಅಲ್ಲ, ಆಲೇ ಒಂದು ವೀಡಿಯೋದಲ್ಲಿ ಹೇಳಿದ್ದೀವಿ. ನನಗೆ ಇವಾಗ 2 ಮಂತ್ಸ್ ಮುಂಚೆನೇ ತೋರಿಸಿದ್ದೆ, ನಂಗೆ ಬೆಟರ್ ಅನಿಸ್ತು. ಅದಕ್ಕೋಸ್ಕರ ಮತ್ತೆ ಹೋಗಿ ತಿರ್ಗಾ ಬೇರೆ ಬೇರೆ ಬರ್ಕೊಟ್ರೆ ತರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ತುಂಬಾ ಚೆನ್ನಾಗಿ ನೋಡ್ತಾರೆ. ಎಲ್ಲ ನೋಡಿಬಿಟ್ಟು ನೀಟಾಗಿ ಎಲ್ಲನೂ ಎತ್ತು ಮಡಗಿದೆ. ನನ್ನ ಮಗನೂ ಬಂದ ಅಷ್ಟರಲ್ಲಿ ಇವೆಲ್ಲನೂ ಚೆಕ್ ಮಾಡಿ ನಾನು ಸ್ವಲ್ಪ ರೆಸ್ಟ್ ಮಾಡೋಷ್ಟರಲ್ಲಿ, ನಾ ಇವೆಲ್ಲ ಎತ್ತು ಮಡಗಿ ಅವನ್ನ ರೆಸ್ಟ್ ಮಾಡೋಷ್ಟರಲ್ಲಿ ನನ್ನ ಮಗನೂ 4 ಗಂಟೆ ಆಯಿತು ಬಂದ. ಅವನು ಕರ್ಕೊಬಂದು ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದು ಇವಾಗ ತಿಂಡಿ ಅಂದರೆ ಅಡುಗೆನ ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಸಾಯಂಕಾಲ ಊಟಕ್ಕೆ ಅಂತ ಹೇಳ್ಬಿಟ್ಟು 7 ಗಂಟೆ ಆಗಿದೆ ಇವಾಗ. ಬೇಳೆ ಎಲ್ಲನೂ ಬೇಯಕ್ಕೆ ಇಟ್ಟಿದ್ದೀನಿ, ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು. ಹೊರಗಡೆ ಹೋಗಿದ್ದು ಬಂದಾಗ ಸ್ವಲ್ಪ ಸುಸ್ತು ಅನಿಸ್ತಾಯಿತ್ತಲ್ಲ, ಸ್ವಲ್ಪ ಆಯಾಸ ಥರ ಆಗುತ್ತೆ, ತಲೆನೋವು ಥರ ಇರುತ್ತೆ. ಸಿಂಪಲಾಗಿ ತರಕಾರಿ ಸಾಂಬಾರು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಮಸಾಲೆ ಎಲ್ಲನೂ ಹಾಕಿ ತರಕಾರಿ ಸಾಂಬಾರು ಮಾಡಿದೆ, ಬೇಗ ಆಗಲಿ ಅಂತ ಹೇಳ್ಬಿಟ್ಟು. ಇದೇನು ವೀಡಿಯೋನೇನು ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಆಲ್ಮೋಸ್ಟ್ ಎಲ್ಲರೂ ತರಕಾರಿ ಸಾಂಬಾರಿಗೆ ಬರುತ್ತಲ್ಲ, ಅದಕ್ಕೋಸ್ಕರ ಏನು ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಮೇಲೆ ಮೇಲೆ ಕ್ಲಿಪ್ಸ್ ತೊಗೊಂಡೆ ಅಷ್ಟೇ. ಅದೆಲ್ಲ ಅಡುಗೆ ಎಲ್ಲ ಆದಮೇಲೆ ನನ್ನ ಮಗನೂ ಟ್ಯೂಷನಿಂದ ಬಂದ, ನಮ್ಮ ಯಜಮಾನ್ರು ಬಂದರು. ಊಟ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಆಯಿತು ಕೆಲಸ. ನನಗೂ ಸುಸ್ತಾಗಿತ್ತು, ಬೇಗ ಬೇಗ ಮನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿ, ಊಟ ಮಾಡೋಕ್ಕೆ ಮುಂಚೆ ಒಂದು ಅರ್ಧ ಅವರ್ ವಾಕ್ ಮಾಡಿ ನಾನು ಊಟನ ಮುಗಿಸ್ಕೊಂಡೆ. ಇವತ್ತಿನ ಡೇ ಇದಾಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, thank you for watching. Bye.